ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮ್ಮ ನೂರ್ ಅಹಮದ್ ಸಾಹೇಬ್ರ ತೋಟದಾಗೆ. ನಮಸ್ಕಾರ ಸಾಹೇಬ್ರಿಗೆ.
ನಮಸ್ಕಾರ.
ಟೋಟಲ್ ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ?
ಇದು ಎರಡು ಕಾಲು ಸರ್, ಎರಡು ಎರಡು ಕಾಲು ಎಕರೆ.
ಎರಡಕ್ಕೆ ಒಂದು ಸಾವಿರ ಗಿಡ ಫಸಲಲ್ಲ ಈ ವರ್ಷ ಲೆಕ್ಕಾಚಾರದಾಗ ಈ ವರ್ಷ ಅಲ್ಲ, ಸಾವಿರ ಗಿಡ ಫಸಲಲ್ಲ ಅಷ್ಟೇ ತಾನೆ.
ಅಷ್ಟೇ ಅಷ್ಟೇ, ಒಂದು ಸಾವಿರ ಗಿಡ, ಸಾವಿರದ ಇನ್ನೂರು ಇದೆ, ಸಾವಿರ ಗಿಡ ಫಸಲು ಇರ್ಬೋದು ಅಷ್ಟೇ ಅಷ್ಟೇ.
ಈಗ ನಮ್ಮ ಸಂಪರ್ಕಕ್ಕೆ ಬಂದು ಸುಮಾರು ಲಾಸ್ಟ್ ಡಿಸೆಂಬರ್ ಅಂತ ಕಾಣುತ್ತಲ್ಲ, ಒಂದು ವರ್ಷದ ಮೇಲೆ ಆತನಲ್ಲ,
ಹಾಂ, ಡಿಸೆಂಬರಿಂದ. ಹಾಂ, ಈಗ ಡಿಶ್ ಹಾಂ ವರ್ಷದ ಮೇಲೆ
ವರ್ಷದ ಮೇಲೆ ಹ್ಞೂ ಹೆಚ್ಚು ಕಮ್ಮಿ ಒಂದೊಂದೂವರೆ ವರ್ಷ ಹಾಕಿ ಬಂತು ಅನ್ಸುತ್ತೆ ಅಲ್ಲ, ಒಂದೂವರೆ ವರ್ಷ ಹಾಕಿ ಬಂತಲ್ಲ ಅನ್ಸ.
ಒಂದೂವರೆ ವರ್ಷ ಆಯಿತು. ಸರಿ ಸರಿ.
ಈಗ ಈ ನಮ್ಮ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಬಳಸೋದು ಈ ಕಡೆ ಇರ್ರಿ,
ಹ್ಞೂ
ಬಳಸಕತ್ತಿದ ಮೇಲೆ ಅಭಿವೃದ್ಧಿ ಅಂತ ಆಗ್ತೈತಲ್ಲ.
ಹಾಂ, ಅಭಿವೃದ್ಧಿ ಅಂತ ಕಾಣ್ತಾ ಇದೆ ಈ ವರ್ಷದ ಮಟ್ಟಿಗೆ.
ಇನ್ನು ವರ್ಷದ ಫಸಲು ನಿಮ್ಮದು ಹನ್ನೊಂದುವರೆ ಕ್ವಿಂಟಲ್ ಒಣ ಅಡಿಕೆ, ಒಣ ಅಡಿಕೆ ಈ ವರ್ಷ ಹದಿನೈದುವರೆ ಕ್ವಿಂಟಲಿಗೆ ಕೊಟ್ಟಿರಿ, ಅಂದರೆ ನಾಲ್ಕು ಕ್ವಿಂಟಲ್ ಜಾಸ್ತಿ ಆಗೈತಿ ಅಂತ ಒಣ ಅಡಿಕೆ.
ನಾನು ಅಡಿಕೆ ಕೊಟ್ಟಿದ್ದೆ, ಹದಿನೈದು ಕ್ವಿಂಟಲ್ ಕೊಟ್ಟಿದ್ದೆ, ಜಾಸ್ತಿ. ಹೌದು
ಒಟ್ಟಾರೆ ಹೇಳ್ಬೇಕು ಅಂದರೆ ಈಗ ಲಾಸ್ಟ್ ಇಯರ್ ಟೆಂಪ್ರೇಚರು ಮ್ಯಾಕ್ಸಿಮಮ್ ತೋಟಗಳು ಪೂರ ಹಾಳಾಗಿರ್ತಕ್ಕಂಥ ನೋಡ್ತದೆ ನಾವು.
ಹೌದು,
ನಿಮ್ಮದೇ ಉತ್ತಮ ಹೇಳಕ್ಕಂದರೆ ಒಂದಿಷ್ಟು ಒಂದು ಎರಡು ಸಲ ಸ್ಲರಿ ಮಾಡಿ ನಮ್ಮ ಜೈವಿಕ ಗೊಬ್ಬರ ನಾವು ಹೇಳ್ದಂಗೆ ಮಾಡಿದ್ದಕ್ಕೆ ಇಲ್ಲಿ ಒಂದಿಷ್ಟು ನಿಮ್ಗೆ ಅನುಕೂಲ ಆಯ್ತು. ಒಂದು ಏಳುವರೆ ಲಕ್ಷ ರೂಪಾಯಿ ಲೆಕ್ಕಕ್ಕೆ ಇವತ್ತು ನಿಮಗೆ ಈ ಅದು ಒಂದು ಸಾವಿರ ಗಿಡದಿಂದ ಸಿಕ್ಕತ್ತಿ.
ಸರಿ ಸರಿ,
ಏಳುವರೆ ಲಕ್ಷ ಲೆಕ್ಕ ಇವತ್ತಿನ ಮಾರ್ಕೆಟ್ ರೇಟಲ್ಲಿ, ಹೌದಾ?
ಆಗಿದೆ ಆಗಿದೆ, ಅಷ್ಟಾಗಿದೆ.
ಸುಮಾರು ಗಿಡ ಫಿಟ್ಗೊನಿ ಅದಾವೆ. ಇನ್ನೂ ಒಂದು ಸ್ವಲ್ಪ ಬದಲಾವಣೆ ತಂದ್ಕೋಬೇಕು ಅಂತ ವಿಸಿಟ್ ಮಾಡಿದ್ದೀನಿ ನಿಮ್ಮ ತೋಟಕ್ಕೆ.
ಸರಿ ಸರಿ ಸರ್,
ಇದು ಉತ್ತಮ ಅನ್ಸುತ್ತಾ ಇಲ್ಲ?
ಉತ್ತಮ ಅನಿಸುತ್ತೆ ಸರ್,
ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡ್ಕೊಂಡು ಹೋಗೋದು ಉತ್ತಮನ ಹೆಂಗೆ?
ಉತ್ತಮ ಉತ್ತಮ. ಯಾಕಂದರೆ ಇದರಲ್ಲಿ ನನಗೆ ಖರ್ಚು ಕಡಿಮೆಗೆ ಬರ್ತಾಯಿದೆ. ನಾನು ಸರ್ಕಾರಿ ಗೊಬ್ಬರ ಯಾವುದು ಹಾಕ್ತಾಯಿಲ್ಲ.
ಹಾಂ,
ಇದು ನೀವು ಡಾಕ್ಟರ್ ಸಾಲ್ ಕೊಟ್ಟ ಮೇಲೆ ನಾನು ಸರ್ಕಾರಿ ಗೊಬ್ಬರ ಕಂಪ್ಲ ಸರಿ ಮಾಡ್ತಾಯಿದ್ದೀವಿ.
ಡಾಕ್ಟರ್ ಸಾಯಿಲು ಸ್ಲರಿ ಮಾಡ್ತಾಯಿದ್ದೀರಿ,
ಆಮೇಲೆ ಒಂದು ಸತಿ ಹಸಿರಲ್ಲೇ ಗೊಬ್ಬರ ಮಾಡಿದ್ವಿ.
ಮಾಡಿದ್ರಿ.
ಅದು ಬಿಟ್ಟು ನೀವು ನೀವು ಯಾವಾಗ ಹೇಳ್ತಿದ್ದೀರೋ ಆ ಥರ ಈಸಿ ಅನಿಸ್ತಾ ಇದೆ, ಖರ್ಚು ಕಡಿಮೆ ಇದೆ, ಈಸಿ ಅನಿಸ್ತಾ ಇದೆ.
ಇದೆಲ್ಲ ಇದೆಲ್ಲ ಭಾಳ ಈಸಿ ಅನಿಸುತ್ತಾ ಕಷ್ಟ ಅನ್ಸುತ್ತ? ಈಗ ಒಬ್ಬ ರೈತನಿಗೆ ಒಂದು ವರ್ಷದ ಪ್ಯಾಕೇಜ್ ಏಳುವರೆ ಲಕ್ಷ, ಹೌದಾ ಇಲ್ಲ?
ಕರೆಕ್ಟ್.
ಈಗ ಒಂದು ಸಾವಿರ ಗಿಡದಿಂದ ಫಸಲು ಬಂತಂದ್ರೆ ಏಳುವರೆ ಲಕ್ಷ ಕಡಿಮೆ ಅಮೌಂಟಾ ದೊಡ್ಡ ಅಮೌಂಟ್ ಕ ದೊಡ್ಡ ಅಮೌಂಟಾ?
ಯಾಕೆ ಜಾಸ್ತಿನೇ ಸರ್ ಅದು, ಜಾಸ್ತಿ ಅಮೌಂಟ್, ಕಡಿಮೆ ಏನಿಲ್ಲ, ಜಾಸ್ತಿ.
ದೊಡ್ಡ ಅಮೌಂಟ್ ಅಲ್ಲ, ಕಡಿಮೆ ಇದಲ್ಲ. ಕೆಲವರು ಐದೈದು ಎಕರೆ ತೋಟ ಇಟ್ಕೊಂಡು ಇಷ್ಟಕ್ಕೊಂದು ರೊಕ್ಕ ತಗೊಂಡ್ರಿಲ್ಲ ಈ ವರ್ಷಿನ ಲೆಕ್ಕದಾಗೆ.
ಇಲ್ಲ ಇಲ್ಲ,
ನಿಮಗಂತೂ ಹಿಡಿಸತ್ತ ಇಲ್ಲ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ.
ಏ ಇಡ್ಸುತ್ತೆ ಸರ್, ಡಾಕ್ಟರ್ ಸರ್ ಇಡ್ಸುತ್ತೆ. ಅದಕ್ಕೆ ನಾನು ನಿಮಗೋಸ್ಕರ ವಿನಯ್ ಸರ್ ಆಗಲಿ ನಿಮಗಾಗಲಿ ಪದೇ ಪದೇ ಕಾಂಟ್ಯಾಕ್ಟ್ ಮಾಡಿ ನೀವು ಯಾ ಹಾಂ ವಿಜಯ್ ಸರ್, ಆಮೇಲೆ ನೀವು
ವಿಜಯ್ ಸರ್, ವಿಜಯ್ ಸರ್ಗೆ ಹಾಂ.
ಇದನ್ನ ಎಲ್ಲ ರೈತರು ಮಾಡ್ಬೋದಾ ಅನಿಸುತ್ತಾ ನಿಮ್ಗೆ ಏನಾರ?
ನೀವು ಯಾವ ಥರ ಹೇಳ್ತಾ ಇದ್ದೀರಾ? ಇಲ್ಲ, ಖಂಡಿತ ಮಾಡ್ಬೋದು, ಮುಂದುವರ್ಸ್ಬೋದು.
ಮುಂದುವರ್ಸ್ಬೋದಾ ಎಲ್ಲ ರೈತರು? ಹಾಂ ಹಾಂ
ಯಾಕಂದರೆ ಇದರಲ್ಲಿ ಖರ್ಚು ಕಡಿಮೆ, ಆಮೇಲೆ ಇಳುವರಿ ಚೆನ್ನಾಗಿದೆ, ಗಿಡನೂ ಹಸಿರಾಗಿರ್ತದೆ ಜಾಸ್ತಿ. ಐದು ವರ್ಷ ನಮಗೆ ಬೇಸಿಗೆಯಲ್ಲಿ ಅಷ್ಟು ತೊಂದರೆ ಆಗಿಲ್ಲ ಬೇರೆ ತೋಟ ಕಂಪೇರ್ ಮಾಡಿದರೆ.
ತೊಂದರೆ ಆಗಿಲ್ಲ ಬೇರೆ ತೋಟ ಕಂಪೇರ್ ಮಾಡಿದ್ರೆ.
ನಮ್ಮದು ನಮ್ಮದು ಅಷ್ಟೇನಿಲ್ಲ, ಎಲ್ಲೂ ಒಣ ಗಿಡ ಒಣಗಿಲ್ಲ.
ಸರಿ. ಈಗ ಚನ್ನಗಿರಿ ಭಾಗದಾಗ ಏನಾಗ್ತೈತಿ ಅಂತಂದರೆ ಸಿಕ್ಕಾಬಟ್ಟೆ ರಾಸಾಯನಿಕ ಬಳಸ್ತಕ್ಕಂಥ ಜನನೇ ಜಾಸ್ತಿ.
ನಾನು ರಾಸಾಯನಿಕ ನಿಲ್ಲಿಸ್ಬಿಟ್ಟೆ ಸರ್,
ನಾವು ಹೇಳೋದು ಒಂದು ವಿಚಾರ, ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ಕೊಂಡು ಒಂದಿಷ್ಟು ಮೈಕ್ರೋ ನ್ಯೂಟ್ರಿಯೆಂಟ್ ಕೊಟ್ಟರು ಸಮಸ್ಯೆ ಇಲ್ಲ. ಬಟ್ ಇಲ್ಲಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ರಾಸಾಯನಿಕ ಕೊಟ್ಟು ಇಪ್ಪತ್ತು ಪರ್ಸೆಂಟ್ ಮಣ್ಣಿನ ಈ ಸುಸ್ಥಿರತೆ ಕಾಪಾಡಿದ್ರೆ ಉಪಯೋಗ ಇಲ್ಲ, ದೊಡ್ಡ ಇಳುವರಿ ತಗೊಳಕ್ಕಾಗಲ್ಲ.
ರಾಸಾಯನಿಕ ಕೊಡ್ತಾಯಿದ್ದೆ. ಆಗಲ್ಲ ಆಗಲ್ಲ,
ಇದೇ ತೋಟಗಾರಿಕೆ ಕೃಷಿನಲ್ಲಿ ನಾವು ಕಂಡ್ಕೊಂಡಿರ್ತಕ್ಕಂಥ ಸತ್ಯ.
ಕರೆಕ್ಟ್.
ಸರಿನಾ?
ಸರಿ ಸರಿ sir, thank you sir.
Thank you. Davanagere ಜಿಲ್ಲೆಯಿಂದ ಮಹಾದೇವಪ್ಪ, ಸಾವಯವ ಕೃಷಿ ಸಲಹೆಗಾರರು ಹಾಗೂ ಸು ಆಗ ಸುಸ್ಥಿರ ಕೃಷಿ ಸಲಹೆಗಾರರು. ದಯಮಾಡಿ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಅವಶ್ಯಕತೆ ಬೇಕಾದಲ್ಲಿ. Double nine seven two six double nine eight one eight one three Mahadevappa ಹಾಗೂ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟ್ ಎದುರು ಇಲ್ಲಿ ಸಂಪರ್ಕಿಸಿ. ನಿಮ್ಮ ನಂಬರ್ ಹೇಳಿ ಸರ್.
Double nine four five double seven four three four six.
ಈಗ ಎರಡು ಕಟಿಂಗ್ ಆಯಿತಾ, ಒಂದು ಕಟಿಂಗ?
Hair cutting ಆಗಿದೆ.
ಎಷ್ಟು ಹೋಗ್ಯದ ಸರ್ ಈಗ?
ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಮೂವತ್ತು ಕ್ವಿಂಟಲ್ ಹಸಿ ಅಡಿಕೆ ಕೊಯ್ದಾರೆ.
ತೋರಿಸಿ ಸರ್. ಮೂವತ್ತು ಕ್ವಿಂಟಲ್ ಹೋಗ್ಯತ್ತಲ್ಲ, ಆದ್ರೆ ಏನೈತಿನ
ಹಾಂ, ಹೋಗಿತ್ತು ಹೋಗಿತ್ತು. ಆಯ್ತು ಸರ್. ಈಗ ಇದ್ರ ಮೇಲೆ ಇನ್ನೊಂದು ಐವತ್ತು ಕ್ವಿಂಟಲ್ ಮೇಲೆ ಹಾಕ್ಬೇಕು. ಎಂಬತ್ತು ಕ್ವಿಂಟಲ್, ಒಂದು ನೂರು ನೂರು ಕ್ವಿಂಟಲ್ ದಾಟ್ಬೇಕು ಸರ್ ಇದು.
ಹ್ಞೂ ನೂರು ಕ್ವಿಂಟಲ್ ದಾಟತ್ತಲ್ಲ.
ದಾಟುತ್ತೆ.
Thank you. ಹಾಂ, ಬರ್ರಿ ಸರ್.